Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನಿಮ್ಗೆ ಈ ಒಂದು ಮುಂಬರುವ ಹಬ್ಬ ಯಾವುದಪ್ಪ ಅಂತಂದ್ರೆ, ಇದು ಈ ವರ್ಷದ ಕಟ್ಟ ಕಡೆ ಹಬ್ಬ ಆಗಿರ್ತತೆ. ಯಾಕಂತಂದ್ರೆ ಇದು ಕಾಮಣ್ಣನ ಹಬ್ಬ, ಕೊನೆಯ ಹಬ್ಬ. ಮುಂದೆ ಬರೋದು ವಸಂತ ಮಾಸದ ನವಯುಗಾದಿ. ಅದಕ್ಕೆ ಈ ಒಂದು ಕೊನೆಯ ಹಬ್ಬದ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚಾಗಿ ಈ ಕಾಮಣ್ಣನ ಹಬ್ಬ, ಹೋಳಿ ಹಬ್ಬ, ಕಾಮದಹನ, ಹಿಂಗೆ ಹೋಲಿಕಾ ದಹನ, ಹಿಂಗೆ ಹಲವಾರು ಹೆಸರುಗಳಿಂದ ಕರಿತೀವಿ ಅಂಥೇಳಿ ನಾನೀಗೊಂದು ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೀನಿ. ಅದೇ ತೆರನಾಗಿ ಆ ಒಂದು ಕಾಮಣ್ಣನ ಹಬ್ಬವನ್ನು ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗೆ ಯಾವ ಥರ ಮಾಡ್ತಾರಂತಂದ್ರೆ, ಈ ನಮ್ಮ ಹುಡುಗರು ಆ ಕಟ್ಟಿಗೆಗಳನ್ನ ತರಲಿಕ್ಕೆ ಅಂತ ಹೇಳಿ ನಾವು ಬಾಲ್ಯದಲ್ಲಿದ್ದಾಗ ನಾವು ಆ ಕೆಲಸವನ್ನು ಮಾಡಿದ್ದೀವಿ. ಯಾರ್ದೋ ಮನೆ ಹಿಂದೆ ಹೋಗೋದು ಅಥವಾ ಯಾರ್ದೋ ದಡ್ಡಿ ಹತ್ತಿರ ಹೋಗೋದು, ಕಟ್ಟಿಗೆ, ಕುಳ್ಳು, ಕೊಡ್ಡ ಇಂಥವುಗಳನ್ನ ಅವರು ತುಡುಗಿಲೆ ಏನಂತ ತೊಗೊಂಬರ್ತಿದ್ದೀವಪ್ಪ ಅಂತಂದ್ರೆ, ಕಾಮಣ್ಣನ ಮಕ್ಕಳು ಕಳ್ಳ ಸುಳ್ಳೆ ಸುಳ್ಳೆ ಮಕ್ಕಳು, ಅಡಿಕೆ ಗೋಟು ಪೊರ್ಕೆ ಏಟು, ಅಡಿಕೆ ಗೋಟು ಪೊರ್ಕೆ ಏಟು, ಕಾಮಣ್ಣನ ಮಕ್ಕಳು ಕಳ್ಳನನ್ನ ಮಕ್ಕಳು, ಏನನ್ನು ಕದ್ದರು ಸೌದೆ ಬೆರಣಿ ಕದ್ದರು, ಯಾತಕ್ಕೆ ಕದ್ದರು ಕಾಮಣ್ಣನ ಸುಡೋಕೆ ಕದ್ದರು. ಹಿಂಗೆ ಹಲವಾರು ಒಂದಿಷ್ಟು ಇದು ಶಬ್ದಗಳನ್ನು ಬಳಸಿ ಆ ಕಟ್ಟಿಗೆಗಳನ್ನು ತಂದು ಒಂದೆಡೆ ಕೂಡಿ ಹಾಕ್ತಿದ್ವಿ. ಆ ಕೂಡಿ ಹಾಕಿ ಈ ಒಂದು ಕಾಮಣ್ಣನ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದರು. ಈಗ ಅದೇ ಥರನಾಗಿ ಈ ಪುರಾಣಗಳ ಪ್ರಕಾರ ಒಂದಿಷ್ಟು ಈ ಒಂದು ಹೋಳಿ ಹಬ್ಬದ ವಿಶೇಷವಾಗಿ ಒಂದಿಷ್ಟು ಕಡೆ ಹೋಳಿಕಾ ದಹನ ಅಂಥೇಳಿ ಆಚರಣೆ ಮಾಡ್ತಾರೆ. ಈ ಹೋಳಿ ಹಬ್ಬವನ್ನು ಒಂದಿಷ್ಟು ಕಡೆಗಳಲ್ಲಿ ಹೋಳಿಕಾ ದಹನ ಅಂತೇಳಿ ಆಚರಣೆ ಮಾಡ್ತಾರೆ. ಆ ಹೋಳಿಕಾ ದಹನ ಮಾಡುವಂಥ ವಿಶೇಷತೆ ಏನು? ಆ ಹೋಳಿಕಾ ದಹನಕ್ಕೆ ಅದಕ್ಕೆ ಏನು ಸಂಬಂಧ? ಇದು ಬಹಳ ವಿಶೇಷವಾದ ಒಂದು ವಿಚಾರ ಐತಿ. ಈ ಒಂದು ಹೋಲಿಕಾ ದಹನದ ನಿಮಿತ್ತ ಒಂದು ಕತೆ ಬರ್ತತೆ. ಆ ಹೋಲಿಕಾ ದಹನ ಯಾಕಂತಾರೆ ಅಂತಂದ್ರೆ, ಈ ನಾಗರ ಪುರಾಣಗಳಲ್ಲಿ ಬರುವ ಒಂದು ಮತ್ತೊಂದು ಕತೆ ಪ್ರಕಾರ ರಾಕ್ಷಸರ ರಾಜ ಹಿರಣ್ಯಕಶ್ಯಪು ತಾನೇ ದೇವರು, ತನ್ನನ್ನು ಎಲ್ಲರೂ ಪೂಜಿಸ್ಬೇಕಂತೇಳಿ ಎಲ್ಲರಿಗೂ ಒಂದು ವಾರ್ನಿಂಗ್ ಮಾಡಿರ್ತಾನೆ, ತಾಕೀತು ಮಾಡಿರ್ತಾನೆ. ಅದನ್ನು ಮಾಡಿದ್ದ ಆತನ ಸ್ವಂತ ಮಗನಾದ ಪ್ರಹ್ಲಾದನೇ ಒಪ್ಪದೆ ಹರಿಯೇ ಜಗದೋದ್ಧಾರಕ ಎನ್ನುವುದನ್ನು ಹೇಳೋದನ್ನು ಕೇಳಲಾಗದೆ ಅವ ಪ್ರಹ್ಲಾದ ಹರಿ ಹರಿ ನಾಮವನ್ನು ಸ್ಮರಣೆ ಮಾಡದೆ ಮತ್ತೊಂದು ಸ್ಮರಣೆ ಮಾಡ್ತಿರೋದಿಲ್ಲ. ಅದಕ್ಕೆ ಅದನ್ನು ಹಿರಣ್ಯಕಶ್ಯಪು ಕೇಳಲಾಗದೆ ತನಗೆ ಕರುಳ ಕುಡಿ ಪ್ರಹ್ಲಾದನನ್ನು ಕೊಲ್ಲಲು ನಾನಾ ರೀತಿಯ ಪ್ರಯತ್ನ ಪಟ್ಟು ವಿಫಲನಾಗಿ ಕೊನೆಗೆ ಬೆಂಕಿಯಿಂದ ರಕ್ಷಣೆ ನೀಡುವ ವಸ್ತ್ರ ಹೊಂದಿದ ತನ್ನ ತಂಗಿ ಹೋಳಿಕಾ, ಅಂದ್ರೆ ಹಿರಣ್ಯಕಶ್ಯಪನ ತಂಗಿ ಯಾರಿರ್ತಾರಪ್ಪ ಅಂತಂದ್ರೆ ಹೋಳಿಕಾ ಅನ್ನೋಕೆ ಇರ್ತಾಳೆ. ಆ ಹೋಳಿಕಾಗೆ ಬೆಂಕಿಯಿಂದ ರಕ್ಷಣೆ ನೀಡುವಂಥ ಒಂದು ವಸ್ತ್ರ ಆ ದೇವರಿಂದ ಒಂದು ವರದಾನವಾಗಿ ಸಿಕ್ಕಿರ್ತದೆ. ಅದಕ್ಕೆ ಆಕೆ ಆ ವಸ್ತ್ರವನ್ನು ತಗೊಂಡು ಎಂಥ ಬೆಂಕಿ ಒಳಗೆ ಹೋದ್ರೂ ಕೂಡ ಸುಡ್ತಿರೋದಿಲ್ಲ. ಆ ತಂಗಿಯನ್ನು ಈ ಹಿರಣ್ಯಕಶ್ಯಪ ಕರೆಸಿ ಈ ಒಂದು ಪ್ರಹ್ಲಾದನನ್ನು ಕೊಲ್ಲಲಿಕ್ಕೆ ತನ್ನ ಅಣ್ಣನ ಆಜ್ಞೆಯಂತೆ ಈ ಹೋಳಿಕಾ ತನ್ನ ಸಹೋದರನ ಅಳಿಯನ ಬಾಲ ಪ್ರಹ್ಲಾದನನ್ನು ಎತ್ತಿಕೊಂಡು ಹೋಳಿಕಾ ಅಗ್ನಿಕುಂಡವನ್ನು ಪ್ರವೇಶಿಸ್ತಾಳೆ. ಅಂದ್ರೆ ಅಗ್ನಿಕುಂಡವನ್ನು ಹಿರಣ್ಯಕಶ್ಯಪ ತಯಾರು ಮಾಡಿರ್ತಾನೆ. ಆ ಅಗ್ನಿಕುಂಡದೊಳಗೆ ಹೋಗೋದ್ರೊಳಗಾಗಿ ಆಕಿಂದು ತಲೆ ಮೇಲೆ ಏನದು ಬೆಂಕಿಯಿಂದ ರಕ್ಷಣೆ ನೀಡುವಂಥ ಏನು ವಸ್ತ್ರ ಇರುತ್ತಲ್ಲ, ಆ ವಸ್ತ್ರ ಹೊರಗೆ ಬಿದ್ದು ಬಿಡುತ್ತೆ. ಆಕೆ ಒಳಗಡೆ ಹೋಗ್ಬೇಕಾತಂದ್ರೆ ಆ ಅಗ್ನಿಕುಂಡದೊಳಗೆ ಆ ಹಿರಣ್ಯಕಶ್ಯಪನ ತಂಗಿ ಹೋಲಿಕಾ ಪ್ರಹ್ಲಾದನನ್ನು ಕರ್ಕೊಂಡು ಆ ಬೆಂಕಿ ಕುಂಡದೊಳಗೆ ಹೋಗುವಾಗ ಆ ವಸ್ತ್ರ ಹೊರಗಡೆ ಗಾಳಿಗೆ ಹಾರಿ ಬಿದ್ದು ಬಿಡುತ್ತದೆ. ಹಾಗಾಗಿ ಹೋಳಿಕಾ ಆ ಒಂದು ಅಗ್ನಿಕುಂಡದೊಳಗೆ ಹೋದ ಕಾರಣ ಸುಟ್ಟು ಭಸ್ಮ ಆಗಿಬಿಡುತ್ತಾಳೆ. ಅದಕ್ಕೆ ಮತ್ತು ಪರಮ ವಿಷ್ಣು ಭಕ್ತ ಪ್ರಹ್ಲಾದ ಒಂಚೂರು ಬೆಂಕಿ ತಾಗದ ಪಾರಾಗಿ ಹೊರಗೆ ಬಂದಿರ್ತಾನೆ. ಆ ಕಾರಣಕ್ಕಾಗಿ ಈ ಹೋಲಿಕಾ ದಹನ ದಿನವಾದ ದಿನವನ್ನು ಹೋಳಿ ಹಬ್ಬ, ಹೋಲಿಕಾ ಹಬ್ಬ ಅಂಥೇಳಿನೂ ಆಚರಣೆ ಮಾಡುವ ಒಂದು ಸಂಪ್ರದಾಯ ಅಂದಿನಿಂದ ರೂಢಿಯೊಳಗೆ ಬಂದೈತೆ ಅಂಥೇಳಿ ಒಂದಿಷ್ಟು ಪ್ರತೀತಿನೂ ಐತಿ. ಇದು ವಿಶೇಷವಾಗಿ ಈ ಒಂದು ಹೊಳಿಕಾ ದಹನ, ಹೋಳಿಕಾ ಹಬ್ಬ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡಿವಲ್ಲ ಸ್ನೇಹಿತರೆ.
ಈ ಹೋಳಿ ಹಬ್ಬದ ಪ್ರಯುಕ್ತ ಏನು ಪುರಾಣಗಳ ಕಥೆಗಳು ಹೇಳ್ತಾವಲ್ಲ, ವಿಶೇಷವಾಗಿ
ಇವು ಒಂದೇ ಒಂದು ಸಂದೇಶವನ್ನು ನೀಡ್ತಾವೆ. ಏನು ಸಂದೇಶವನ್ನು ನೀಡ್ತಾವಪ್ಪ ಅಂತಂದ್ರೆ, ಕೆಟ್ಟದ್ದನ್ನು ಸುಟ್ಟು ಬಿಡುವುದು, ಕಾಮ, ಕ್ರೋಧ, ಮದ, ಮೋಹ, ಮತ್ಸರ ಅಂದ್ರೆ ಇವಕ್ಕೇನಂತಾರಪ್ಪ ಅಂದ್ರೆ ಅರಿಷಡ್ವರ್ಗಗಳನ್ನು ಅಗ್ನಿಕುಂಡದಲ್ಲಿ ಸುಟ್ಟು ಸದಾಚಾರಗಳನ್ನು ರೂಢಿಸಿಕೊಳ್ಳುವುದು ನಮ್ಮ ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ ಅಂಥೇಳಿ ಈ ಒಂದು ಕಥೆಗಳು ಹೇಳ್ತಾವೆ. ಅಸುರಿ ಶಕ್ತಿಗಳ ನಿರ್ನಾಮದ ದ್ಯೋತಕವಾಗಿ ಹೋಳಿ ಹಬ್ಬದ ಆಚರಣೆ ರೂಢಿಯಲ್ಲಿದೆ. ಕೆಟ್ಟ ಕೆಲಸ ಮಾಡುವ ಪ್ರತಿಯೊಬ್ಬರು ಅಂತಿಮವಾಗಿ ಸುಟ್ಟು ಭಸ್ಮವಾಗ್ತಾರೆ ಅನ್ನೋ ಒಂದು ಸುಂದರ ಸಂದೇಶವನ್ನು ನೀಡುವ
ಈ ಹೋಳಿ ಹಬ್ಬವನ್ನು, ಹೋಲಿಕಾ ದಹನವನ್ನು, ಕಾಮಣ್ಣನ ಸುಡುವ ಹಬ್ಬವನ್ನು ವಿಶೇಷ ರೀತಿಯಿಂದ ಎಲ್ಲರೂ ಸಂಭ್ರಮದಿಂದ ಆಚರಿಸೋಣ ಅಂತ ಹೇಳ್ತಾ, ಈ ಒಂದು ನಾನು ಹೇಳಿದಂಥ ಈ ವಿಡಿಯೋ ಮತ್ತು ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.